Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Russia ಸೇನೆಯನ್ನ ಹೇಗಾದ್ರೂ ಮಾಡಿ ಸೋಲಿಸಬೇಕು, ಆ ಮೂಲಕ Ukraine ಗೆ ಗೆಲುವು ಸಿಗುವಂತೆ ಮಾಡಬೇಕು ಎಂಬುದು ಅಮೆರಿಕದ ಶಪಥ. ಅದೇ ಇದೇ ಕಾರಣಕ್ಕೆ Russia ಸೋಲಿಸಲು ಬೇಕಾದ ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಅಮೆರಿಕ ಆರಂಭ ಮಾಡಿದೆ. ಅದರಲ್ಲೂ ಕೂಡ ಈಗ Russia ಹಾಗೆ Ukraine ಯುದ್ಧದ ಹಣೆಬರವನ್ನೇ ಬದಲಾಯಿಸುವಂತಹ ಘೋರ ಅಸ್ತ್ರವನ್ನ ಗಿಫ್ಟ್ ರೂಪದಲ್ಲಿ Ukraine ನೆಲಕ್ಕೆ ಕಳುಹಿಸಿದೆ ಅಮೆರಿಕ ಹಾಗೆ ನ್ಯಾಟೋ ಒಕ್ಕೂಟ. Russia ಹಾಗೆ Ukraine ಯುದ್ಧ ಶುರುವಾದ ನಂತರ Ukraine ಗೆ ಲಕ್ಷಾಂತರ ಕೋಟಿ ಸಹಾಯವನ್ನ ಮಾಡಿದೆ ಅಮೆರಿಕ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನ Ukraine ಸೇನೆಗೆ ಕೊಡೋದಕ್ಕೆ ಅಮೆರಿಕ ಒಪ್ಪಿಗೆಯನ್ನು ಸೂಚಿಸಿತು. ಹೀಗಾಗಿ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಪೂರೈಕೆ ಮಾಡಲು ಎಲ್ಲಾ ರೀತಿಯ ತಯಾರಿ ಆರಂಭ ಮಾಡಿತ್ತು ಅಮೆರಿಕ. ಈಗ ಮೊದಲ ಬ್ಯಾಚ್ನಲ್ಲಿ Ukraine ನೆಲಕ್ಕೆ ಭಯಾನಕ ಅಸ್ತ್ರಗಳಾದ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಕಳುಹಿಸಿದೆ ಅಮೆರಿಕ. ಯುರೋಪ್ ದೇಶದಲ್ಲಿ ಇರುವಂತಹ ನ್ಯಾಟೋ ಒಕ್ಕೂಟದ ಸದಸ್ಯ ದೇಶಗಳ ಜೊತೆಗೆ ಮಾತುಕತೆಯನ್ನ ನಡೆಸಿ ಅಮೆರಿಕ ತನ್ನ ಬಲಶಾಲಿ ಯುದ್ಧ ವಿಮಾನಗಳನ್ನ ಈಗ Ukraine ಗೆ ನೀಡಿದೆ. ಇನ್ನು Ukraine ವಾಯು ರಕ್ಷಣೆಗೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನ ಕೊಡಿ ಅಂತ ಜೆಲೆನ್ಸ್ಕಿ ಪದೇ ಪದೇ ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ರು. ಯುದ್ಧ ಆರಂಭವಾದ ದಿನದಿಂದಲೂ ಕೂಡ ಇದೇ ಡಿಮ್ಯಾಂಡ್ ಇತ್ತು. ಅಮೆರಿಕ ನೇತೃತ್ವದ ಪಾಶ್ಚಿಮಾತ್ಯ ರಾಷ್ಟ್ರಗಳು ಬೇಡಿಕೆಗೆ ಅಸ್ತು ಎನ್ನಲು ತಡ ಮಾಡಿದ್ವು. ಈ ರೀತಿ ತಡ ಆಗ್ಲು ಕಾರಣ Russia. ಯಾಕಂದ್ರೆ ಅಕಸ್ಮಾತ್ Russia ಕೋಪ ತಮ್ಮ ವಿರುದ್ಧ ತಿರುಗಿದ್ರೆ ಏನ್ ಮಾಡೋದು ಎಂಬ ಭಯ ನ್ಯಾಟೋ ಒಕ್ಕೂಟದ ಯುರೋಪ್ ದೇಶಗಳ ನಾಯಕರಲ್ಲಿ ಕಾಡ್ತಾ ಇತ್ತು. ಹೆಂಗೋ ಒಪ್ಪಿಗೆ ಸಿಕ್ಕಿದ್ರೂ ಕೂಡ Ukraine ಕೈಗೆ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳು ತಲುಪಲು ಹಲವು ತಿಂಗಳುಗಳೇ ಬೇಕಾಯಿತು. ಇಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ ನೋಡಿದ್ರೆ Russia ಮತ್ತು Ukraine ಯುದ್ಧವೇ ಜಗತ್ತಿನ ಮೂರನೇ ಮಹಾಯುದ್ಧ ಅನ್ಬಹುದು. ಯಾಕಂದ್ರೆ ಸುದೀರ್ಘ ಯುದ್ಧಕ್ಕೆ Russia ತೊಡೆತಟ್ಟಿ ನಿಂತಿರುವ ಸಂದರ್ಭದಲ್ಲೇ ನ್ಯಾಟೋ ಮತ್ತು ಅಮೆರಿಕ ಕೂಡ Ukraine ಬೆನ್ನಿಗೆ ನಿಂತು ಯುದ್ಧಕ್ಕೆ ಸಾಥ್ ಕೊಡಲು ಮುಂದಾಗಿವೆ. ಹೀಗಾಗಿ Russia ಮತ್ತು Ukraine ಯುದ್ಧ ಅದೆಷ್ಟು ವರ್ಷ ನಡೆದ್ರೂ ಕೂಡ ಸಹಾಯ ಸಿಗುತ್ತೆ. ಈಗಾಗಲೇ ಅಮೆರಿಕ ಹಾಗೆ ನಾಲ್ಕು ಲಕ್ಷ ಕೋಟಿಯಷ್ಟು ನೆರವು ನೀಡಿ Ukraine ಬೆನ್ನಿಗೆ ನಿಂತಿದೆ ಎಂಬ ಆರೋಪವನ್ನ Russia ಮಾಡ್ತಾ ಇದೆ. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಸಾವಿನ ಬಳಿಕ ಇರಾನ್ ಕೊತಕತ ಕುದಿತಾ ಇದೆ. ಇಸ್ರೇಲ್ ಸೇನೆಯೇ ಈ ಹತ್ಯೆ ಮಾಡಿದೆ ಎಂಬ ಆರೋಪದ ನಡುವೆ ಇರಾನ್ ಕೋಪವನ್ನ ಹೊರಹಾಕ್ತಾ ಇದೆ. ಪರಿಸ್ಥಿತಿ ಕೂಡ ಕೈಮೀರಿ ಹೋಗ್ತಾ ಇದ್ದು, ಯಾವ ಕ್ಷಣದಲ್ಲಿ ಬೇಕಾದರೂ ಇರಾನ್ ಹಾಗೆ ಇಸ್ರೇಲ್ ನಡುವೆ ಘೋರ ಯುದ್ಧ ನಡೆಯುವಂತಹ ಸಾಧ್ಯತೆ ದಟ್ಟವಾಗಿದೆ. ಇಂತಹ ಪರಿಸ್ಥಿತಿ ಇದ್ದಾಗಲೇ ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆಗೆ ಅಂತಿಮ ನಮನವನ್ನು ಸಲ್ಲಿಸಿದ ಇರಾನ್ ಸರ್ವೋಚ್ಚ ನಾಯಕ ಏನ್ ಹೇಳಿದ್ದಾರೆ ಗೊತ್ತಾ? ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕಳೆದ ಹತ್ತು ತಿಂಗಳಿಂದ ಭೀಕರ ಕದನ ನಡೀತಾ ಇದ್ದು, ಈ ಗಲಾಟೆಯಲ್ಲಿ ಗಾಜಾಪಟ್ಟಿ ನಗರ ನರಳಿ ಹೋಗಿದೆ. ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಜೀವವನ್ನ ಕಳೆದುಕೊಂಡಿದ್ದಾರೆ. ಪರಿಸ್ಥಿತಿ ಹೀಗಿದ್ರೂ ಕೂಡ ಇಸ್ರೇಲ್ ಮಾತ್ರ ಸುಮ್ಮನೆ ಕೂರದೆ ಈಗ ಹಮಾಸ್ ಮುಖ್ಯಸ್ಥನನ್ನೇ ಕೊಲೆ ಮಾಡಿದೆ ಎಂಬುದು ಇರಾನ್ ಆರೋಪ. ಹೀಗೆ ಆರೋಪ ಮಾಡಿ ಇಸ್ರೇಲ್ ಮೇಲೆ ನೇರವಾಗಿ ದಾಳಿ ಮಾಡಲು ಆದೇಶ ನೀಡಿದೆ ಇರಾನ್. ಹೀಗೆಲ್ಲ ಇದ್ದಾಗ ಇರಾನ್ ಸರ್ವೋಚ್ಚ ನಾಯಕ ಕೂಡ ಇಸ್ರೇಲ್ ವಿರುದ್ಧ ಗುಡುಗಿದ್ದಾರೆ. ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಮತ್ತು ಅಂಗರಕ್ಷಕನಿಗೆ ಅಂದ್ರೆ ಅವರ ಬಾಡಿಗಾರ್ಡ್ಗೆ ಇರಾನ್ ಸರ್ವೋಚ್ಚ ನಾಯಕ ಅಯೋತಲ್ಲಾ ಅಲಿ ಖಮೇನಿ ಅವರು ನಮನವನ್ನ ಸಲ್ಲಿಸಿದ್ದಾರೆ. ಇರಾನ್ ರಾಜಧಾನಿ ಟೆಹ್ರಾನ್ನ ವಿಶ್ವವಿದ್ಯಾಲಯ ಆವರಣದಲ್ಲಿ ಹಾಗೆ ಅವರ ಬಾಡಿಗಾರ್ಡ್ ಮೃತದೇಹ ಇದ್ದ ಶವಪೆಟ್ಟಿಗೆಗಳನ್ನ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿತ್ತು. ಈ ವೇಳೆ ಅಂತಿಮ ದರ್ಶನಕ್ಕೆ ಜನಸಾಗರ ಹರಿದು ಬಂದಿತ್ತು. ಆನಂತರ ಶವಪೆಟ್ಟಿಗೆಗಳನ್ನು ಟ್ರಕ್ ಮೂಲಕ ಆಜಾದಿ ಸ್ಕ್ವೇರ್ಗೆ ತರಲಾಯಿತು. ಇಸ್ರೇಲ್ ವಿರುದ್ಧ ಅಲ್ಲಿ ಸೇರಿದ ಜನರು ಭಾರಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಮತ್ತೊಂದು ಕಡೆ ಇರಾನ್ ಕಡೆಯಿಂದ ದಾಳಿ ನಡೆದು ಹೋಗುವ ಭಯದಲ್ಲಿ ಇಸ್ರೇಲ್ ಕೂಡ ಇದೆ. ಹಾಗೆ ಇದಕ್ಕೆ ಬೇಕಾದ ತಯಾರಿ ಕೂಡ ಇಸ್ರೇಲ್ ಮಾಡಿಕೊಂಡಿದೆ. ಹೀಗಾಗಿ ಜಗತ್ತಿನಲ್ಲಿ ಮತ್ತೊಂದು ಮಹಾಯುದ್ಧದ ಭಯವೂ ಕೂಡ ಕಾಡ್ತಾ ಇದೆ. ಒಂದ್ ಕಡೆ Russia ಹಾಗೆ Ukraine ನಡುವೆ ಭೀಕರ ಯುದ್ಧ ನಡೀತಾ ಇದೆ. ಈ ಸಮಯದಲ್ಲೇ ಇಸ್ರೇಲ್ ಹಾಗೆ ಗಾಜಾ ನಡುವೆ ಕೂಡ ಗಲಾಟೆ ಜೋರಾಗ್ತಾ ಇದೆ. ಇದು ಸಾಲದು ಅನ್ನುವ ರೀತಿ ಇದೀಗ ಇರಾನ್ ಹಾಗೆ ಇಸ್ರೇಲ್ ಕೂಡ ಯುದ್ಧವನ್ನ ಶುರು ಮಾಡಿದ್ರೆ ಮುಂದೆ ಏನ್ ಗತಿ ಅಂತ ಜನರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಕಡೆಯಿಂದ ಇಸ್ರೇಲ್ ಕೂಡ ತಾನೇನು ಕಮ್ಮಿ ಇಲ್ಲ, ಇರಾನ್ ಹೇಳಿದಕ್ಕೆಲ್ಲ ಅಥವಾ ಹಿಜ್ಬುಲ್ಲಾಗಳು ಮಾಡೋದಕ್ಕೆಲ್ಲ ನಾವು ಸುಮ್ಮನೆ ಕೂರಲ್ಲ ಅನ್ನುವಂತಹ ವಾದವನ್ನ ಇಸ್ರೇಲ್ ಇಡುತ್ತೆ. ಅದಕ್ಕೆ ಸರಿಯಾಗಿ ಹಮಾಸ್ ಹಾಗೂ ಹಿಜ್ಬುಲ್ಲಾ ಸಂಘಟನೆಗಳ ಉನ್ನತ ನಾಯಕರ ಹತ್ಯೆಗಳಿಗೆ ಪ್ರತೀಕಾರವಾಗಿ ತನ್ನ ವಿರುದ್ಧ ನಡೆಯುವ ಯಾವುದೇ ಅತಿಕ್ರಮಣವನ್ನು ಎದುರಿಸಲು ಇಸ್ರೇಲ್ ರೆಡಿಯಾಗಿದೆ ಅಂತ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ತಿಳಿಸಿದ್ದಾರೆ. ಆಕ್ರಮಣಾತ್ಮಕವಾಗಿರಲಿ ಅಥವಾ ರಕ್ಷಣಾತ್ಮಕವಾಗಿರಲಿ, ಯಾವುದೇ ರೀತಿಯ ಸನ್ನಿವೇಶವನ್ನು ಎದುರಿಸಲು ಇಸ್ರೇಲ್ ಅತ್ಯುನ್ನತ ಮಟ್ಟದಲ್ಲಿ ಸಜ್ಜಾಗಿದೆ. ನಮ್ಮ ಮೇಲೆ ನಡೆಯುವಂತಹ ಯಾವುದೇ ಆಕ್ರಮಣಕ್ಕೂ ಅತಿ ದೊಡ್ಡ ಬೆಲೆಯನ್ನು ತೆರಬೇಕಾಗಿ ಬರುತ್ತೆ ಅಂತ ನೆತನ್ಯಾಹು ಅವರು ಹೇಳಿಕೆಯೊಂದರಲ್ಲಿ ತಿಳಿಸಿದ್ದಾರೆ. ನಮ್ಮ ಮೇಲೆ ಯಾರು ದಾಳಿ ನಡೆಸ್ತಾರೋ ಅದಕ್ಕೆ ಪ್ರತಿಯಾಗಿ ನಾವು ಮರಳಿ ದಾಳಿಯನ್ನು ನಡೆಸ್ತೇವೆ ಅಂತ ನೆತನ್ಯಾಹು ಹೇಳಿದ್ದಾರೆ. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ ನಾಸಾದ ಸಹಯೋಗದಲ್ಲಿ ಭಾರತ ಕೈಗೊಳ್ಳಲು ಉದ್ದೇಶಿಸಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಯಾತ್ರೆಯಲ್ಲಿ ಪಾಲ್ಗೊಳ್ಳಲಿರುವಂತಹ ಇಬ್ಬರು ಭಾರತೀಯ ಗಗನಯಾತ್ರಿಗಳ ಹೆಸರನ್ನ ಇಸ್ರೋ ಬಹಿರಂಗಪಡಿಸಿದೆ. ಈ ವರ್ಷಾಂತ್ಯದಲ್ಲಿ ನಡೆಯಲಿದೆ ಎನ್ನಲಾಗಿರುವಂತಹ ಪ್ರವಾಸ ಸಂಬಂಧ ಇಸ್ರೋ ಮತ್ತು ಅಮೆರಿಕದ ಆಕ್ಸಿಯೋಮ್ ಸ್ಪೇಸ್ ಕಂಪನಿಗಳು ಒಪ್ಪಂದಕ್ಕೆ ಸಹಿ ಹಾಕಿವೆ. ಒಪ್ಪಂದದ ಪ್ರಕಾರ Axiom Space company Axiom four mission ಮೂಲಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಲಿದೆ. ಇನ್ನು ಇದರಲ್ಲಿ ಭಾಗಿಯಾಗಲು ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಆಯ್ಕೆಯಾಗಿದ್ದಾರೆ. ಒಂದ್ ವೇಳೆ ಅವರು ಯಾವುದೇ ಕಾರಣಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗದೇ ಇದ್ರೆ ಗ್ರೂಪ್ ಕ್ಯಾಪ್ಟನ್ ಪ್ರಶಾಂತ್ ನಾಯರ್ ಹೋಗ್ತಾ ಇದ್ದಾರೆ. ಇನ್ನು ಈ ಇಬ್ಬರಿಗೂ ಇದೇ ತಿಂಗಳಿನಿಂದ ಅಮೆರಿಕದಲ್ಲಿ ವಿವಿಧ ರೀತಿಯ ತರಬೇತಿ ನಡೆಯುತ್ತೆ. ಐಎಸ್ಎಸ್ಗೆ ತೆರಳಿದ ಬಳಿಕ ಇವರು ವೈಜ್ಞಾನಿಕ ಸಂಶೋಧನೆ ಪ್ರಯೋಗಗಳನ್ನು ನಡೆಸ್ತಾರೆ ಅಂತ ಇಸ್ರೋ ಪ್ರಕಟಣೆ ಹೇಳಿದೆ. ಇನ್ನು ಕಳೆದ ಫೆಬ್ರವರಿಯ ತಿಂಗಳಲ್ಲಿ ಭಾರತದ ಮಾನವ ಸಹಿತ ಗಗನಯಾನಕ್ಕೆ ಆಯ್ಕೆಯಾಗಿದ್ದ ನಾಲ್ವರ ಹೆಸರನ್ನ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಪ್ರಕಟಿಸಿತ್ತು. ಇವರಲ್ಲಿ ಶುಭಾಂಶು ಶುಕ್ಲಾ, ಪ್ರಶಾಂತ್ ನಾಯರ್, ಅಂಗದ್ ಪ್ರತಾಪ್, ಅಜಿತ್ ಕೃಷ್ಣನ್ ಸೇರಿದ್ರು. ಇವರಿಗೆ ಈಗಾಗಲೇ Russia ದಲ್ಲಿ ಬಾಹ್ಯಾಕಾಶ ಯಾನಕ್ಕೆ ಅಗತ್ಯವಾದ ತರಬೇತಿಯನ್ನ ನೀಡಲಾಗಿದೆ. ಇನ್ನು ಗಗನಯಾನ್ ಮಿಷನ್ ಭಾಗವಾಗಿರುವ ನಾಲ್ವರಲ್ಲಿ ಒಬ್ಬ ಗಗನಯಾತ್ರಿ ನಾಸಾದ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ಕೊಡಲಿದ್ದಾರೆ ಅಂತ ಈ ಹಿಂದೆಯೇ ಹೇಳಲಾಗಿತ್ತು. ಇನ್ನು ಭಾರತದ ಮೊದಲ ಮಾನವ ಸಹಿತ ಬಾಹ್ಯಾಕಾಶ ಯೋಜನೆ ಗಗನಯಾನ್ ಮಿಷನ್ಗೆ ಭಾರತದ ಗಗನಯಾತ್ರಿಗಳ ಆಯ್ಕೆ ಮಂಡಳಿ ವಾಯುಸೇನೆಯ ನಾಲ್ಕು ಗಗನಯಾತ್ರಿಗಳನ್ನು ಆರಿಸಿಕೊಂಡಿದೆ. Russia ದಲ್ಲಿ ತರಬೇತಿ ಪಡೆದ ಅವರು ಪ್ರಸ್ತುತ ಬೆಂಗಳೂರಿನ ಇಸ್ರೋದ ಗಗನಯಾತ್ರಿಗಳ ತರಬೇತಿ ಸೌಲಭ್ಯ ಇದರಲ್ಲಿ ತರಬೇತಿ ಪಡಿತಾ ಇದ್ದಾರೆ ಅಂತ ಜಿತೇಂದ್ರ ಸಿಂಗ್ ಹೇಳಿದ್ದಾರೆ.
खुशी का तो कोई ठिकाना नहीं है। जब बच्चा ऊंचाइयों पे जाता है तो माँ बाप को ही सबसे ज़्यादा खुशी होती है। इससे ज़्यादा कोई गर्व का पल हमारे लिए हो नहीं सकता है। बस ये है कि अब थोड़ा सा कहीं पर नर्वसनेस भी आती है कि उस मिशन को लेकर के जब कुछ सुनते हैं कहीं तो, लेकिन फिर भी फिर दिमाग को हटा के अलग फिर कहते हैं कि हाँ सब बढ़िया है, जो है वो अच्छा हो रहा है। अब वो कल गए हैं अमेरिका के लिए, यहाँ से निकल गए हैं कल। अब उनकी वहाँ पाँच छः महीने ट्रेनिंग होगी। बहुत सारी दुआएं, बहुत सारी शुभकामनाओं के साथ उनको भेजा है मैंने यहाँ से <laughs> कि तुम यही लेके जाओ और कुछ देने को है नहीं जो मैं तुमको दूँ। तो खुशी खुशी गए हैं। रात रात मुलाकात अभी अप्रैल में आए थे।
अभी कब मुलाकात हुई थी आप लोगों की?
यहाँ सी एम एस में प्रोग्राम था, सी एम एस वालों ने इनका जो है किया था, स्वागत समारोह किया था, बुलाया था। स्कूल में यहीं पढ़े हैं सी एम एस में ही, तो इस वजह से उन लोगों ने बुलाया था। तब तीन चार दिन के लिए आए थे।
कैसा लग रहा है मैम, आप अब वो अंतरिक्ष में जाएंगे, आपको कैसा लग रहा है? परिवार में कितनी खुशी है, परिवार वालों का क्या है?
परिवार वालों में तो बहुत खुशी का माहौल, बच्चे भाई बहन जो हैं बहुत खुश हैं, बहुत खुश हैं। दो दो बेटियां और हैं हमारी, इस बेटे के अलावा दोनों बड़ी हैं, सब बहुत खुश हैं।
में अब ये चार में से दो सेलेक्ट हो गए हैं, जिसमें जिसमें इनका शुभांशु का प्रथम नाम है और फादर के होने के नाते मुझे बहुत ही खुशी है और मैं चाहता हूँ कि ये सक्सेस हो, मिशन सक्सेस हो, बहुत अच्छी तरह हो और हमारा कोई जो है हमेशा यही ऊपर वाले से दुआ करते हैं कि मतलब इनको जितनी सक्सेस हो, अच्छी तरह सब पूरी सक्सेस मिले।
क्या आप शुरुआत से चाहते थे कि ये इसी लाइन में जाएं या इसी तरह से अंतरिक्ष में सेलेक्ट हों?
नहीं, फोर्स की सर्विस थोड़ा सा हम नहीं चाहते थे शुरू में, सिविल सर्विसेज थोड़ा सा ज़्यादा हम थी, इच्छा थी, परंतु जब इसका इसमें सिलेक्शन हो गया बगैर हमारी जानकारी के, तो फिर मैंने डिनाई भी नहीं किया। मैंने ऊपर वाले पर छोड़ दिया कि जो भी वो चाहता है वो अच्छा चाहता है और हो जाएगा तो अच्छी बात। फिर ये मेहनत करता चला गया, फिर उसमें टेस्ट पायलट हो, फाइटर पायलट हुआ, फिर टेस्ट पायलट हुआ, फिर इसमें इसरो में सिलेक्शन हो गया, अब इसरो से ही फिर इसमें सिलेक्शन हो गया, तो वो बहुत।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.